ರಾಮನ ಕಥೆ ಗೊತ್ತಿಲ್ಲದ ಹೆಡ್ಡನಾಗಿ ಕುದುರೆ ಕಟ್ಟಿದ್ದಲ್ಲ.
ಓಹೋ.
ಬರೇ ದೇಹತ್ರಾಣವನ್ನು ನಂಬಿಕೊಂಡು ಬಂದಿರುವಂತಹ ಕುದುರೆಯ ಬೆಂಗಡೆಯಲ್ಲಿರುವಂತಹ ಯುದ್ಧದ ಕುರಿತಾದ ಪಂಥಾಹ್ವಾನಕ್ಕೆ ಲಕ್ಷ್ಯವನ್ನು ಕೊಟ್ಟು ಕುದುರೆ ಕಟ್ಟಿದ್ದೇವೆ ನಾವು ಅಂತ ನೀವು ಭಾವಿಸಿದ್ದೀರಿ.
ಹ್ಮ್ ಹ್ಮ್ ಹಾಗಾದ್ರೆ ನಿಮ್ಮ ಪರಮ ಲಕ್ಷ್ಯ ಏನು?
ರಾಮ ಅಂದ್ರೆ ಯಾರು ಅಂತ ಚೆನ್ನಾಗಿ ಅಧ್ಯಯನ ಮಾಡಿಯೇ ನಾವು ಕುದುರೆ ಕಟ್ಟಿದ್ದು.
ಹ್ಮ್ ಓಹೋ.
ಹೇ, ಸೇತು ನಿರ್ಮಾಣದ ಕಥೆ ಬಿಡು, ದೊಡ್ಡ ಸಂಗತಿ ಅಲ್ಲ.
ಹಾ. ಹ್ಮ್ ಹ್ಮ್ ಹೌದು.
100 ಯೋಜನೆ ಅಲ್ಲ, ಸಂಬಳ ಕೇಳದ, ಬಟವಾಡೆ ನಿರೀಕ್ಷಿಸದ, ಹೊತ್ತೊತ್ತಿಗೆ ಬೇಯಿಸಿ ಹಾಕಿರುವುದು ಬೇಡ ಅಂತ ಹೇಳುವ ಮಂಗಗಳು 77 ಕೋಟಿ ಮತ್ತೊಂದು 23 ಕೋಟಿ ಸೇರಿ ಸಿಕ್ಕಿದ್ರೆ ನಾನು ಸಮುದ್ರಕ್ಕೆ 400 ಯೋಜನದ ಸೇತುವೆ ನಾನು ಮಾಡಿದ್ದೇನೆ.
ಹ್ಮ್ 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 ಹಾ. ಹ್ಮ್ ಸಿಕ್ಕಿದರೆ ಹೌದಾ?
ಹೌದು ಹೌದು,
ಬಂದ ಒಂದು ಮಂಗಕ್ಕೆ ಸರಿ ವ್ಯವಸ್ಥೆ ಮಾಡ್ಲಿಕ್ಕೆ ನಿನಗೆ ಆಗುದಿಲ್ಲ, ಅಷ್ಟು ಕೋಟಿ ಸಂಖ್ಯೆ ಮಂಗ ಬಂದ್ರೆ ಇಲ್ಲಿಂದ ಸುಧಾರಿಸಲಿಕ್ಕೆ ಆಗ್ತದೆ ಈಗ.
ಈಗ ನಿನಗೆ ವ್ಯವಸ್ಥೆ ಮಾಡುವುದು ಇಲ್ಲ, ಅದಿರಲಿ.
ಹಾ ಹಾ. ಮತ್ತೆ
ನಿನಗೆ ವ್ಯವಸ್ಥೆ ಮಾಡಲಿಕ್ಕೆ ನಿನ್ನ ಮನೆ ಒಕ್ಕಲುಗಳು ಇಲ್ಲಿ ಯಾರೂ ಇಲ್ಲ, ಅದಿರಲಿ.
ಹಾ ಹಾ.
ಈಗ ಸೇತುವೆಯನ್ನು ನಿರ್ಮಿಸುವ ಅವಶ್ಯಕತೆ ನನಗೆ
ಇಲ್ಲ ಅಲ್ಲ, ನಿನ್ನಿಂದ ಆಗುವಂಥದ್ದು ಅಲ್ಲ ಅದು.
ಅದು ಮತ್ತಿನ ಪ್ರಶ್ನೆ. ಅವಶ್ಯಕತೆಯನ್ನು ಅವಲಂಬಿಸಿ ಆಗ್ತದೆ ಯಾ ಇಲ್ಲ ಎನ್ನುವುದು ನನಗೆ ಅವಶ್ಯಕತೆ ಇಲ್ಲ, ರಾಮನಿಗೆ ಅವಶ್ಯಕತೆ ಬಿತ್ತು.
ಓಹೋ. ಹಾ. ಇತ್ತು, ನಾವು ಮಾಡಿದೆವು, ರಾಮ ಮಾಡಿಸಿಕೊಂಡ.
ಸೀತೆಯನ್ನು ರಾವಣನು ಅಪಹರಿಸಿದ.
ಹ್ಮ್
ಆ ರಾವಣನನ್ನು ಕೊಂದು ಸೀತೆಯನ್ನು ಪುನಃ ಪಡೆಯಬೇಕಾದರೆ ಸಮುದ್ರ ತರಣದ ಅನಿವಾರ್ಯತೆ ಅಲ್ವಾ?
ಹಾ. ಇತ್ತು ಹಾ.
ಅಯ್ಯೋ, ರಾಮನ ಮರ್ಯಾದೆ ಪೂರ್ವ ತೆಗೆದಿಯಲ್ಲ ಪುಣ್ಯಾತ್ಮ.
ಹ್ಮ್ ಅಲ್ಲ, ನೀನು ಹೇಗೆ ಹೇಗೆ ಹಾಗೆ ಭಾವಿಸುತ್ತಿ ವಿಚಾರಿಸಿ?
ನೀನು ಹೇಳಿದ ಕಥೆಯನ್ನು
ಹ್ಮ್
ನಾನು ಸಂಕ್ಷಿಪ್ತವಾಗಿ ಹೇಳ.
ಆಯ್ತು, ಹೇಳು.
ಉದಾಹರಣೆ, ಸಂಕಪ್ಪನ ಹೆಂಡತಿಯನ್ನು ವೆಂಕಪ್ಪ ಎಳ್ಕೊಂಡು ಹೋದಾಗ ಆ ಸಂಕಪ್ಪ 4 ಜನ ಒಟ್ಟು ಮಾಡಿಕೊಂಡು ಹೋಗಿ ವೆಂಕಪ್ಪನನ್ನು ಹೊಡೆದ.
ಹ್ಮ್ ಹಾ. ಹ್ಮ್ ಹ್ಮ್ ಹ್ಮ್
ವೆಂಕಪ್ಪ ಸತ್ತ.
ಹ್ಮ್
ತನ್ನ ಹೆಂಡತಿಯನ್ನು ಪುನಃ ತಂದ.
ಹ್ಮ್
ಅದಕ್ಕೆ ಸಂಕಪ್ಪನಿಗೆ ಮಂದಿರ ಕಟ್ಟಿಸಬೇಕಂತ, ಮಂದಿರ ಕಟ್ಟಿಸಬೇಕು.
ನೀನು ಹೇಳಿದ ವ್ಯಕ್ತಿಗಾದ್ರೆ ಕಟ್ಟಿಸಬೇಕು ಅಂತಿಲ್ಲ.
ಮತ್ತೆ ರಾಮ ಮಾಡಿದ್ದು ಅದನ್ನೇ ಅಲ್ವಾ ನೀನೇ ನಿರೂಪಿಸಿಕೊಟ್ಟದ್ದು.
ನೀನು ಹೇಳಿದ ಈ ವ್ಯಕ್ತಿ ಆ ವ್ಯಕ್ತಿಗೆ ಹೊಡೆಯುವಾಗ ಆ ವ್ಯಕ್ತಿ ಕೇವಲ ಒಬ್ಬ ಮಾನವನಾಗಿರುತ್ತಾನೆ ಹೊರತು ವರಬಲಾನ್ವಿತನಾದ ಲೋಕದಲ್ಲನಾಗಿರುವುದಿಲ್ಲ.
ಏ ಪುಣ್ಯಾತ್ಮ, ಈಗ ದುಷ್ಟನಾದ ಜಗದಲ್ಲನಾದ ರಾವಣನನ್ನು ಕೊಂದು ಕೆಡಹುವುದೇ ಉದ್ದೇಶ ಅಂತಾದ್ರೆ ಅದಕ್ಕೆ ಸೀತಾಪಹರಣ ಯಾಕೆ?
ಆ ಆ ಹ್ಮ್ ಕೊಲ್ಲಬೇಕು ಅಂತಾದ್ರೆ ಹ್ಮ್ ಆ
ಸೀತಾಪಹರಣವನ್ನು ಪಡೆದ್ರಿಂದ ಮಾಡಿದ್ರಿಂದ ಪರಿಣಾಮದಿಂದ ಸಂಕಪ್ಪ ವೆಂಕಪ್ಪರ ಉದಾಹರಣೆ ನನ್ನಂಥವರ ಬಾಯಿಂದ ಬಂದೇ ಬರ್ತದೆ.
ಹ್ಮ್ ಸರಿ.
ಸೀತೆಯನ್ನು ಎಳ್ಕೊಂಡು ಹೋದದ್ದರಿಂದ ರಾಮ, ಅದವನ ಅದೃಷ್ಟ ವಿಶೇಷ ಯಾವುದು ಗೊತ್ತುಂಟ?
ಹ್ಮ್. ಯಾವುದು?
ಮಂಗಗಳು ಸಿಕ್ಕಿದ್ದು.
ಹೋ.
ಅಯ್ಯೋ ದೇವರೇ, ಈ ಮಂಗಗಳ ಕಾಲದಲ್ಲೇ ಮಾರು ಮಾರಿಗೆ ಒಬ್ಬೊಬ್ಬ ದೇವಮಾನವ ತಯಾರಾಗಿದ್ದಾನೆ.
ಹ. ಹ.
ಈತಿರುವವರು ಬರೀ ಮಂಗಗಳಾಗಬೇಕು.
ಹ್ಮ್.
ಆಗ ನಮಗೂ ಒಂದು ಮಂದಿರ ಆಗ್ತದೆ, ತಿರುಗಾಟಕ್ಕೆ 45 ಲಕ್ಷದ ಗಾಡಿ ಸಿಗ್ತದೆ, ಮಲ್ಕೊಳ್ಳಿಕ್ಕೆ ವಾತಾನುಕೂಲಿ ಕೋಣೆ ಸಿಗ್ತದೆ.
ಹ. ಹ.
ನಾವು ಶ್ರೀ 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 ಶ್ರೀಗಳಾಗಿ ನಮ್ಮ ತೈಲಚಿತ್ರ ಭಾವಚಿತ್ರ ಪ್ರತಿ ಮನೆಯಲ್ಲಿ ಜೋತು ಹಾಕಲ್ಪಡ್ತದೆ.
ಸರಿಯಪ್ಪ.
ನಿಮ್ಮ ರಾಮ ದೇವರಾದದ್ದೇ ನಿಮ್ಮಂಥ ಮಂಗಗಳ ಕಾಲದಲ್ಲಿ.
ಆಗಲಿ, ಅವರಿಗೆ ನಮ್ಮಂತವರಾದ್ರೂ ಸಿಕ್ಕಿದ್ರೆ ನೀವು ಹೀಗೆ ಕನಸು ಕಾಣ್ತಾ ಇರ್ಬೇಕು ಬಿಟ್ರೆ ನಿಮಗೆ ಆಗುದಿಲ್ಲ ಅಲ್ಲ ಅದು.
ನಾವು ಹಾಗಲ್ಲ.
ಹಾ.
ಸೀತಾ ಅಪಹೃತಳಾಗಲಿ,
ಹಾ.
ರಾವಣನಲ್ಲಿ 6 ತಿಂಗಳಿಗೂ ಮಿಕ್ಕಿ ಇರಲಿಲ್ಲ.
ಇದ್ದಳು.
ಹೇಗಿದ್ದಳು ಎನ್ನುವುದು ಅಪ್ರಸ್ತುತವಾಗಿ ಪರಿಣಮಿಸ್ತದೆ.
ಹಾ.
ಲೋಕಾರೂಢಿಯಾದಂತಹ ಆಚರಣೆಗೆ ಸಂಬಂಧಿಸಿ ಗಂಡನಿಂದ ಬೇರ್ಪಟ್ಟ ಓರ್ವಾಕೆ 6 ತಿಂಗಳ ಕಾಲ, ಮಳೆಗಾಲ ಇಡೀ, ಹೌದಾ?
ಹ್ಮ್. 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 ಹ್ಮ್.
ಚಾತುರ್ಮಾಸ್ಯ.
ಅಲ್ಲ, ಯಾವ್ಯಾವ ತಿಂಗಳಲ್ಲಿ ಹೆಂಡತಿಯನ್ನು ಬಿಟ್ಟಿದ್ರೆ ಏನಾಗುತ್ತದೆ ನನಗೇನು ಗೊತ್ತು?
ನೀನು ಬ್ರಹ್ಮಚಾರಿ ಇರ್ಬೋದಯ್ಯ, ಗೃಹಸ್ಥರ ಸಮಸ್ಯೆ ಗೃಹಸ್ಥರಿಗೆ ಗೊತ್ತಾಗುವುದು.
ಹ.
ಗೃಹಸ್ಥರೇ ಇದರ ಬಗೆಗೆ ನಿರ್ಣಯವನ್ನು ಮಾಡಿ ಹಾಕುವುದು.
ಹಾ.
ನಿನಗೆ ತಲೆ ಬಿಸಿ ಇಲ್ಲ ಬಿಡು, ಆ ಮಟ್ಟಿಗೆ ನೀನು ಪುಣ್ಯಾತ್ಮ.
ಹ. ಹ.
6 ತಿಂಗಳ ಕಾಲ ತನ್ನಿಂದ ಬೇರ್ಪಟ್ಟಂತಹ ಹೆಂಡತಿಯನ್ನು ಅದು ಯಾರಲ್ಲಿ ನೀನೇ ನಿರೂಪಿಸಿದ್ದಿ.
ಹ್ಮ್. ಹಾ. ಹಾ. ಹ್ಮ್.
ದುಷ್ಟನು, ದುರಾಚಾರಿಯು, ಅಂಥವನು ಇಂಥವನು ಆಗಿರುವ ರಾವಣನಲ್ಲಿ ಅಂಥವನಲ್ಲಿ ಇದ್ದಂತ ಹೇಗಿದ್ದಳು ಎನ್ನುವುದು ಅಪ್ರಸ್ತುತವಾಗುತ್ತದೆ.
ಹ್ಮ್. ಹ್ಮ್. ಹ್ಮ್.
ತನ್ನಿಂದ ಬೇರ್ಪಟ್ಟು ಅಂಥವನ ಮನೆಯಲ್ಲಿ ಉಳಿದಂತಹ ಸೀತೆಯನ್ನು ಪಡೆಯುವುದಕ್ಕಾಗಿ ರಾಮ ನಿಮ್ಮನ್ನೆಲ್ಲ ಬಳಸಿಕೊಂಡ.
ಹ್ಮ್. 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 ಹ್ಮ್.
ರಾವಣ ಸತ್ತ, ಆಯುಷ್ಯ ತುಂಬಿ ಬಂದಿತ್ತು.
ಹ್ಮ್. ಹಾ.
ಅಥವಾ ಅವನು ಈ ಹಿಂದೆ ತನ್ನ ಮರಣದ ಬಗೆಗೆ ಹೇರಿಕೊಂಡಂತ ಪ್ರತಿಬಂಧ ಏನುಂಟೋ ಆ ಪ್ರತಿಬಂಧಕ್ಕನುಸಾರವಾಗಿಯೇ ಸಾವು ಸಮನಿಸಿತು.
ಹಾ. ಹ್ಮ್. ಹಾ, ಈಗ ನೀನು ಸಂತಾಪ ಮಾಡು.
ಪುನಃ ಹೆಂಡತಿನ ಅಂಗೀಕರಿಸಿದ್ನಲ್ಲ ರಾಮ.
ಹೌದು. ಹಾ.
ಅಪಹಾಸ್ಯಕ್ಕೆ ಒಳಗಾಗಬೇಕಾದಂತಹ ಚರಿತ್ರೆ ರಾಮನದ್ದು.
ಓ.
ಬೇರ್ಪಟ್ಟಂತಹ ಹೆಂಡತಿಯನ್ನು ಪುನಃ ಅಂಗೀಕರಿಸ್ತಾನೆ ಹೇಳಿದ್ರೆ ನಮ್ಮಲ್ಲಿ ಅಗ್ರಾಸ್ತ್ರ ಭಾಷೆಯಲ್ಲಿ ಹೆಸರೇನು ಗೊತ್ತುಂಟ?
ಹ್ಮ್. ಏನು?
ಅಯ್ಯೋ ಪಾಪ, ಹೆಣ್ಣುಗಳಿಗೆ ಇಷ್ಟು ಬರಗಾಲ ಬಿದ್ದು ಹೋಯ್ತಲ್ಲ ಅಯೋಧ್ಯೆಯಲ್ಲಿ.
ಹ್ಮ್.
ನಮ್ಮಲ್ಲಿ ಹಾಗೇ ಅದಕ್ಕೆ ವ್ಯಾಖ್ಯಾನ.
ಹ್ಮ್. ಹ್ಮ್. ಹ್ಮ್.
ನಾಚಿಕೆ ನಾಚಿಕೆ, ಅವನಿಗೆ ನಾಚಿಕೆ ಇಲ್ಲ.
ಹ್ಮ್. ಹ್ಮ್. ಹ್ಮ್.
ನಾಚಿಕೆ ಬಿಟ್ಟವ ಊರಿಗೆ ದೊಡ್ಡವ ಅಂತ ರೂಢಿಯಲ್ಲೊಂದು ಪ್ರಯೋಗ ಉಂಟು.
ಹಾ.
ಸತ್ಕಾರ್ಯಗಳಲ್ಲಿ ನಾಚಿಕೆ ಬಿಟ್ಟವ ಎನ್ನುವುದಲ್ಲಿ ಅಧ್ಯಾಹಾರ.
ಹ್ಮ್.
ಇವ ಹಾಗಲ್ಲ, ಆ ಸತ್ಕಾರ್ಯಗಳಲ್ಲಿ ಅಧ್ಯಾಹಾರ ಬಿಟ್ಟ, ಬರ ನಾಚಿಕೆ ಎನ್ನುವುದನ್ನೇ ಬಿಟ್ಟು ಬಿಟ್ಟ.
ಹ್ಮ್. ಹ್ಮ್. ಹ್ಮ್.
ಪರಿಣಾಮದಿಂದ ಈಗ ಊರಿಗೆ ದೊಡ್ಡವನಾಗಿದ್ದಾನೆ ಅಂತೇಳಿ ನೀವೆಲ್ಲ ಭಾಜ ಭಜಂತ್ರಿಯನ್ನು ಮಾಡಿಕೊಂಡು ಊರ್ಮಲ್ ತಿರುಗುತ್ತಿದ್ದೀರಿ.
ಹ್ಮ್. ಹ್ಮ್. ಹ್ಮ್.
ಬೇಡ, ನಿನ್ನ ರಾಮನ ಕಥೆಯನ್ನು ನನಗಿನ್ನು ಹೊಸದಾಗಿ ನೀನು ಹೇಳಿ ತಿಳ್ಕೊಳ್ಬೇಕಾದ್ದು ಏನೇನು?
ಹ್ಮ್.